ಪ್ರಜ್ವಲ್ ರೇವಣ್ಣ ಫಾರಿನ್ನಿಗೆ ಹೋಗಿಲ್ಲ. ಫಾರಿನ್ನಿಗೆ ಹೋಗದೇನೆ ಕರ್ನಾಟಕದಲ್ಲೇ ಅವಿತುಕೊಂಡು ಒಂದು ತಿಂಗಳ ಎಸ್ ಐ ಟಿಗೂ ಕುಟುಂಬಕ್ಕೂ ಜನರಿಗೂ ಎಲ್ಲರಿಗೂ ಚಳ್ಳೆ ಹಣ್ಣನ್ನು ತಿನ್ನಿಸ್ತಾ ಇದ್ದಾನೆ. ಈ ಪ್ರಜ್ವಲ್ ಪ್ರಕರಣ ಕೇವಲ ಹಾಸನಕ್ಕೆ ಸೀಮಿತವಾಗಿಲ್ಲ, ಕರ್ನಾಟಕಕ್ಕೆ ಸೀಮಿತವಾಗಿಲ್ಲ, ದೇಶಕ್ಕೆ ಸೀಮಿತವಾಗಿಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಧ್ವನಿಸ್ತಾ ಇದೆ, ಪ್ರತಿಧ್ವನಿಸ್ತಾ ಇದೆ. ಅಶ್ಲೀಲವ ವಿಡಿಯೋವನ್ನ ಮಾಡುವುದಕ್ಕೂ ಹೆಣ್ಣು ಮಕ್ಕಳನ್ನ ಅಶ್ಲೀಲವಾಗಿ ಬಳಸ್ಕೊಳ್ಳುವುದಕ್ಕೂ ಕಂಪೇರ್ ಮಾಡಿದರೆ ಅಶ್ಲೀಲ ವಿಡಿಯೋವನ್ನ ಹಂಚಿದ್ದು ದೊಡ್ಡ ಅಪರಾಧ ಅಂತ ನನಗೆ ಅನ್ನಿಸುವುದಿಲ್ಲ. ಯಾಕೆಂದ್ರೆ ಇವ್ರ ಮನೆ ಹೆಣ್ಮಕ್ಳಲ್ವಲ್ಲ. ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನು ದೇವರು ಕಳಿಸಿದ ಒಬ್ಬ ದೂತ ಅಥವಾ ಮಗ ಅಂತ ಪ್ರಧಾನಿ ಅವರು ಹೇಳಿದ್ದಕ್ಕೆ ಸೋಲಿನ ಭಯದಿಂದ ಈ ತರ ಮಾತಾಡ್ತಾರೆ ಅಂತ ಹೇಳ್ತಾರೆ. ಕಂಡ ಕಂಡಲ್ಲಿ ಲವ್ ಹೆಸರಿನಲ್ಲಿ ಬಿಭತ್ಸ ಕೊಲೆ, ಕಂಡ ಕಂಡ ಹೆಸರಿನಲ್ಲಿ ದಾದಾಗಿರಿ, ಎಲ್ಲ ಕಡೆ ಕಾನೂನಿನ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಮ್ಮ ಚಾನಲ್ಲು ಇಷ್ಟವಾಗುವುದಿದ್ರೆ ಸಬ್ಸ್ಕ್ರಿಪ್ಷನ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರಿಪ್ಷನ್ ಮಾಡಲಿಕ್ಕೆ ಸಲಹೆ ಸೂಚನೆಯನ್ನು ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ಪ್ರಜ್ವಲ್ ರೇವಣ್ಣ ಒಂದು ತಿಂಗಳ ನಂತರ ವಿಡಿಯೋ ಮೂಲಕ ಕ್ಷಮೆ ಕೇಳಿ ನಾನು ಮೂವತ್ತೊಂದರಕ್ಕೆ ಹತ್ತು ಗಂಟೆಗೆ ಎಸ್ ಐ ಟಿಗೆ ಹಾಜರಾಗ್ತೇನೆ ಅನ್ನುವಂಥ ವಿಡಿಯೋವನ್ನು ಬಿಟ್ಟದ್ದನ್ನು ನೀವು ನೋಡಿದ್ದೀರಿ. ಕ್ಷಮೆ ಕೇಳಿದ್ದನ್ನು ಕೇ ನೋಡಿದ್ದೀರಿ. ಸಂತ್ರಸ್ತರಿಗೆ ಕ್ಷಮೆ ಕೇಳಲಿಲ್ಲ, ಅಥವಾ ತಾನು ಇಂಥ ಒಂದು ಆರೋಪವನ್ನು ಹೊತ್ತದ್ದಕ್ಕಾಗಿ ಇಡೀ ಕ್ಷೇತ್ರದ ಜನರ ಕ್ಷಮೆ ಕೇಳಲಿಲ್ಲ, ಕೇಳಬೇಕಾದವರಿಗೆ ಕ್ಷಮೆ ಕೇಳಲಿಲ್ಲ. ಆದರೆ ಆ ಇಡೀ ವಿಡಿಯೋದಲ್ಲಿ ಎಲ್ಲಿಯೂ ಒಂದು ತಪ್ಪಿತಸ್ಥ ಭಾವನೆ ಆಗ್ಬೋದು, ಅಪರಾಧಿ ಭಾವನೆ ಆಗ್ಬೋದು, ಅಥವಾ ತಾನು ಏನೂ ಮಾಡೇ ಇಲ್ಲ ಅನ್ನುವಂಥ ಒಂದು ಉದ್ದಟತನದ ಆ ಮುಖಭಾವ ಇದ್ದದ್ದನ್ನು ನೀವು ಗಮನಿಸಿದ್ದೀರಿ. ಅದಕ್ಕಿಂತ ಭಯಾನಕವಾದದ್ದೇನು ಅಂತಂದರೆ, ಈಗ ಚರ್ಚೆ ಆಗ್ತಾ ಇರುವಂಥದ್ದು ಪ್ರಜ್ವಲ್ ರೇವಣ್ಣ ಫಾರಿನ್ನಿಗೆ ಹೋಗಿಲ್ಲ, ಫಾರಿನ್ನಿಗೆ ಹೋಗದೇನೆ ಕರ್ನಾಟಕದಲ್ಲೇ ಅವಿತುಕೊಂಡು ಒಂದು ತಿಂಗಳ ಎಸ್ ಐ ಟಿಗೂ ಕುಟುಂಬಕ್ಕೂ ಜನರಿಗೂ ಕ್ಷೇತ್ರಕ್ಕೂ ಕಾರ್ಯಕರ್ತರಿಗೂ ಎಲ್ಲರಿಗೂ ಚಳ್ಳೆ ಹಣ್ಣನ್ನು ತಿನ್ನಿಸ್ತಾ ಇದ್ದಾನೆ ಅನ್ನೋದರ ಬಗ್ಗೆ ಈಗ ಆ ದಿಕ್ಕಿನಲ್ಲಿ ಬಹಳ ಸೀರಿಯಸ್ ಆಗಿ ತನಿಖೆ ಆಗ್ತಾ ಇದೆ. ಪ್ರಾಯಶಃ ಎಸ್ ಐ ಟಿ ಅವರು ಈ ಪ್ರಕರಣವನ್ನು ಗಂಭೀರವಾಗಿ ಗಮನಿಸಿಲ್ಲ. ಕೇವಲ ಪಕ್ಷ ರಾಜಕೀಯ, ವೋಟ್ ಬ್ಯಾಂಕ್ ರಾಜಕಾರಣ, ಮತ್ತು ಏನಕ್ಕೇನ ಜೆ ಡಿ ಎಸ್ ಅನ್ನ, ದೇವೇಗೌಡರ ಕುಟುಂಬವನ್ನ ಜನರ ಎದುರು ಸಂಪೂರ್ಣವಾಗಿ ಬಲಿ ಹಾಕಬೇಕು ಅನ್ನುವಂಥ ಒಂದು ಕಾರಣವೇ ಮುಖ್ಯವಾಗಿ ಈ ಪ್ರಕರಣ ಅದೇ ರೀತಿಯ ಅದೇ ನಿರ್ದೇಶಿತ ದಾರಿಯಲ್ಲಿ ಸಾಗ್ತಾ ಇತ್ತು. ಸೀರಿಯಸ್ ಆಗಿ ತನಿಖೆ ಮಾಡುವ ಯಾವ ಇರಾದೆಯೂ ಈ ಪ್ರಕರಣದ ತನಿಖಾ ಸಂಸ್ಥೆಗೆ ಇರಲಿಲ್ಲ ಅನ್ನೋದು ಈಗ ಸಾಬೀತಾಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಫಾರಿನ್ಗೆ ಹೋಗಿದ್ದ ಹೋಗಿದ್ದಾನೆ ಅನ್ನೋದಕ್ಕೆ ಇಪ್ಪತ್ತೇಳರ ರಾತ್ರಿ ಮೂರುವರೆ ಗಂಟೆಗೆ ಫ್ಲೈಟ್ ಹತ್ತಿದ್ದಾನೆ, ಜರ್ಮನಿಗೆ ಹೋಗ್ತಾ ಇದ್ದಾನೆ, ಹೋಗಿದ್ದಾನೆ ಅನ್ನುವಂಥ ಒಂದು ಊಹಾಪೋಹದ ಮಾತೆ ಇವತ್ತಿನವರೆಗೂ ಅಧಿಕೃತವೇ ಹೊರತು ಫೋಟೋಗಳಿಲ್ಲ, ಅವರ ಯಾವುದೇ ವಿಮಾನದ ಟಿಕೆಟನ್ನು ಎಸ್ ಐ ಟಿ ಬಿಡುಗಡೆ ಮಾಡಿಲ್ಲ, ಅಥವಾ ನನಗೆ ದೊರಕಿದೆ ಅಂತಲೂ ಹೇಳಲಿಲ್ಲ. ವಿಮಾನ ನಿಲ್ದಾಣಕ್ಕೆ ಎಂಟ್ರಿ ಆದಂಥ ಅಥವಾ ಅವರು ಫ್ಲೈ ಮಾಡಲಿಕ್ಕೆ ಹೋದಂಥ ಇಮಿಗ್ರೇಷನ್ನು ಇತ್ಯಾದಿ ಇತ್ಯಾದಿ ಯಾವುದೂ ವಿಡಿಯೋ ಫುಟೇಜು ಬಂದಿಲ್ಲ. ಇದೆಲ್ಲವನ್ನ ನೋಡಿದರೆ ಎಸ್ ಐ ಟಿಗೂ ಕರ್ನಾಟಕಕ್ಕೂ ಪಕ್ಷಕ್ಕೂ ಹೆತ್ತವರಿಗೂ ಎಲ್ಲರಿಗೂ ಕೂಡ ಸರಿಯಾದ ಚಳ್ಳೆ ಹಣ್ಣು ತಿನ್ನಿಸುವ ಕೆಲಸವನ್ನ ಈ ಕ್ರಿಮಿನಲ್ ಪ್ರಜ್ವಲ್ ಮಾಡಿದ್ದಾನೆ, ಮಾಡಿರಬಹುದು ಅನ್ನೋದು ಇವತ್ತಿನ ಹಾಟ್ ಹಾಟ್ ಚರ್ಚೆ. ಅದು ಬಹುಶಃ ಇನ್ನೂ ಅದರ ಮುಂದಿನ ಭಾಗ ಬರುತ್ತೆ. ಈ ಪ್ರಜ್ವಲ್ ಪ್ರಕರಣ ಕೇವಲ ಹಾಸನಕ್ಕೆ ಸೀಮಿತವಾಗಿಲ್ಲ, ಕರ್ನಾಟಕಕ್ಕೆ ಸೀಮಿತವಾಗಿಲ್ಲ, ದೇಶಕ್ಕೆ ಸೀಮಿತವಾಗಿಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಧ್ವನಿಸ್ತಾ ಇದೆ, ಪ್ರತಿಧ್ವನಿಸ್ತಾ ಇದೆ. ಬೇರೆ ಬೇರೆ ದೇಶಗಳಲ್ಲಿ ಮಹಿಳೆಯರು ಇದರ ಬಗ್ಗೆ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಮತ್ತೆ ಇಡೀಯದಾದಂಥ ಇಪ್ಪತ್ನಾಲ್ಕರ ಚುನಾವಣೆಯ ಒಂದು ಬಹಳ ದೊಡ್ಡ ಅಸ್ತ್ರವಾಗಿ ಕಾಂಗ್ರೆಸ್ಸು ಮತ್ತು ವಿರೋಧ ಪಕ್ಷಗಳು ಇದನ್ನು ಬಿಂಬಿಸಿದವೆ. ಹಾಗಾಗಿ ಇದೊಂದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದ ಪ್ರಕರಣ. ಹಾಗೇನೆ ಅದೇ ದೃಷ್ಟಿಯಲ್ಲೇ ಈಗ ಬಿಜೆಪಿಗೆ ಒಂದು ಬ್ರಹ್ಮಾಸ್ತ್ರ ಆಗಬಹುದಾದ, ಕಾಂಗ್ರೆಸ್ಸಿಗೆ ನುಂಗಲೂ ಆಗದೆ ಉಗುಳಲೂ ಆಗದೆ ಒಂದು ಬಿಸಿ ತುಪ್ಪದ ಅನುಭವವನ್ನು ಕೊಡುವಂಥ ಆಪ್ ಸಂಸದ, ಆಪ್ ಸಚಿವ balkar singh ಅವರ ಇದೇ ಪ್ರಜ್ವಲ್ ಮಾಡಿದಂಥದ್ದೇ ರೀತಿಯ ಅಪರಾಧದ ಅಶ್ಲೀಲ ವಿಡಿಯೋ ಬಿಡುಗಡೆ ಆಗಿದೆ. ಆಪ್ ಮತ್ತು ಪಂಜಾಬ್ನಲ್ಲಿ ಏನು ಆಳ್ತಾ ಇದೆ ಬಲವಂತ್ ಸಿಂಗ್ ಅವರ ನೇತೃತ್ವದಲ್ಲಿ, ಅವರ ಸಂಪುಟದಲ್ಲಿ ಸಚಿವನಾಗಿದ್ದಂಥ balkar singh ಅವರ ಅಶ್ಲೀಲ ವಿಡಿಯೋ ಈಗ ಬಿಡುಗಡೆ ಆಗಿದೆ ಸೋಮವಾರ. ಅದು ಈಗ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಇದರ ಬಗ್ಗೆ ಕಾಂಗ್ರೆಸ್ಸಿನ ನಿಲುವೇನು ಅಂತ ಬಿಜೆಪಿ ಪ್ರಶ್ನೆ ಮಾಡ್ತಾ ಇದೆ. ಯಾಕಂದ್ರೆ N I N D A ಕೂಟದ ಬಹಳ ಪ್ರಬಲವಾದಂಥ ಪಕ್ಷ ಅಥವಾ ಪ್ರಬಲವಾದಂಥ ಒಂದು ಮೈತ್ರಿ ಅಂದ್ರೆ ಏನು? ಅದು ಆಪು. ಕೇಜ್ರಿವಾಲ್ ಈಗ ಬೇರೆ ಬೇರೆ ರೀತಿಯ ಮುಜುಗರಕ್ಕೆ ಒಳಗಾಗ್ತಾ ಇರುವಂಥ ಹೊತ್ತು, ತಂದೆಯ ಮೇಲೆ, ತಾಯಿಯ ಮೇಲೆ ಎಸ್ ಐ ಟಿ ಹಿಂಸಾತ್ಮಕವಾಗಿ ಪ್ರಶ್ನಿಸುವ ಮತ್ತು ವಿಚಾರಣೆಯ ಹೆಸರಿನಲ್ಲಿ ಹೆಸ ಹಿಂಸೆ ಮಾಡ್ತಾ ಇದೆ, ಅದಕ್ಕೆ ಬಿ ಜೆ ಪಿಯೇ ಕುಮ್ಮಕ್ಕು ಕೊಡ್ತಾ ಇದೆ, ಪ್ರಧಾನಿಯವರೆಗೆ ಅದನ್ನು ಅಂಟಿಸುವ ಕೆಲಸವನ್ನು ಮಾಡಿದರು. ಆದರೆ ಎಸ್ ಐ ಟಿ ಅದಕ್ಕೆ ತಪರಾಕಿ ಹೊಡೆಯುವ ಹಾಗೆ, ನಾವು ಅವರ ಮನೆಗೆ ಹೋಗಿಲ್ಲ, ವಿಚಾರಣೆಯನ್ನೇ ಮಾಡಿಲ್ಲ, ಅವರನ್ನು ಸಂಪರ್ಕನೇ ಮಾಡಿಲ್ಲ ಅನ್ನುವಂಥ ಅಧಿಕೃತವಾದ ಹೇಳಿಕೆ ಮತ್ತು ಸಾಕ್ಷ್ಯವನ್ನು ಬಿಡುಗಡೆ ಮಾಡ್ತು. ಆಮೇಲೆ ಈಗ ಮೆಟ್ರೋ ಟ್ರೈನ್ನಲ್ಲಿ ಒಂದು ದೇವ್ ಜನಕ್ಕೆ ಉತ್ತರದಾಯಿತ್ವವನ್ನು ನಿಭಾಯಿಸಲಿಕ್ಕೆ ಸಾಧ್ಯವಿದ್ದರೆ ಉಳಿಯಿರಿ, ಇಲ್ಲದೇ ಇದ್ರೆ ತೊಲಗಿ ಅಂತ ಒಂದು ಬೋರ್ಡು, ಅಂದರೆ ಅಲ್ಲಿ ಒಂದು ಗೋಡೆ ಬರಹ ಪ್ರಕಟವಾಯಿತು. ಅದು ಸೋಷಿಯಲ್ ಮೀಡಿಯಾದಲ್ಲೂ ಬಂತು. ಇದನ್ನು ಅಮಿತ್ ಶಾ ಮತ್ತು ಮೋದಿಯವರೇ ಕೇಜ್ರಿವಾಲನ ಮೇಲೆ, ಆಪ್ ಮೇಲೆ ಒಂದು ಗೂಬೆ ಕೂರಿಸುವ ಮತ್ತು ಕೇಜ್ರಿವಾಲ್ಗೆ ಎಲ್ಲೋ ಒಂದು ಕಡೆ ಪ್ರಾಣಾಪಾಯವನ್ನು ತರುವ ಕೆಲಸವನ್ನು ಮಾಡಿಸ್ತಾ ಇದ್ದಾರೆ ಅಂತಂದರು. ಆದರೆ ಅದರ ತನಿಖೆಯೂ ಆಯಿತು. ಒಬ್ಬ ಆಪಿನ ನಿಷ್ಠಾವಂತ ಕಾರ್ಯಕರ್ತ, ಅವರು ಬ್ಯಾಂಕ್ ಉದ್ಯೋಗಿ, ಅವರು ಇವರ ಭ್ರಷ್ಟಾಚಾರವನ್ನು ನೋಡಿ ನೋಡಿ ಹೇಸಿ ಆ ಗೋಡೆ ಬರಹವನ್ನು ತಾನೇ ಬರೆದಿದ್ದೇನೆ ಅಂತ ಒಪ್ಕೊಂಡ್ರು. ಅಂದರೆ ಸುಳ್ಳಿನ ಮೇಲೆ ಸುಳ್ಳು. ಈಗಷ್ಟೇ ಸ್ವಾತಿ ಅವರ ಪ್ರಕರಣ, ಸ್ವಾತಿ ಮಲಿವಾಲ ಅವರ ಚಾರಿತ್ರ್ಯವಧೆಯ ಪ್ರಕರಣ ಕೇಜ್ರಿವಾಲ್ನ ಕುತ್ತಿಗೆಗೆ ಸುತ್ತಕೊಂಡಿದೆ. ಅದರ ಬೆನ್ನಲ್ಲೇ ಇವರ ಆಪ್ ಸಚಿವ balkar singh, ಪಂಜಾಬ್ ಇನ್ನು ಐದು ದಿನ ಚುನಾವಣೆ ಬಾಕಿ ಇದೆ. ಈ ಮನುಷ್ಯ ಒಬ್ಬ ಅಬಲ ಹೆಣ್ಣುಮಗಳು ತನ್ನ ತನ್ನಲ್ಲಿ ಕೆಲಸ ಕೊಡಿ ಅಂತ ಬಂದಿದ್ದಾಳೆ, balkar singh ಅವರ ಬಳಿಗೆ ಬಂದಿದ್ದಾರೆ ಕೆಲಸ ಕೇಳಿಕೊಂಡು. ಆ ಹೆಣ್ಣುಮಗಳ ಫೋನ್ ನಂಬರ್ ತಗೊಂಡಿದ್ದಾರೆ. ಫೋನ್ ನಂಬರ್ ತಗೊಂಡು ಅವರಿಗೆ ವಿಡಿಯೋ ಕಾಲ್ ಮಾಡಿ, ನೀನು ಬೆತ್ತಲಾಗು, ನೀನು ನಾನು ಹೇಳ್ದಾಗೆ ಕೇಳು, ನಾನು ಹೇಳ್ದಾಗೆ ಕೇಳಿದರೆ ನಿನಗೆ ಕೆಲಸ ಕೊಡಿಸ್ತೇನೆ, ಇಲ್ಲದೆ ಇದ್ರೆ ಇಲ್ಲ ಅಂತ ಹೇಳಿದ್ದಾರೆ. ಅವಳನ್ನೂ ಬೆತ್ತಲ ಮಾಡಿ ತಾನೂ ಬೆತ್ತಲಾಗಿ ಆ ಸನ್ನಿವೇಶದಲ್ಲಿ ಅವರು ಹಸ್ತಮೈಥುನ ಮಾಡಿಕೊಂಡದ್ದನ್ನು ವಿಡಿಯೋದಲ್ಲಿ ಬ್ಲರ್ ಮಾಡಿ ಬಿ ಜೆ ಪಿ ಸೋಮವಾರ ಬಿಟ್ಟಿದೆ. ಬಿ ಜೆ ಪಿಯ ದಿಲ್ಲಿಯ ಮುಖಂಡ ತಜಿಂದರ್ ಬಗ್ಗಾ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ, ಮತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಇಷ್ಟೇ ಅಲ್ಲ, ಇದನ್ನು ಬ್ಲರ್ ಮಾಡಿ ನಾವು ಬಿಟ್ಟಿದ್ದೇವೆ, ನೀವು ಮನುಷ್ಯ ಯಾರೂ ನೋಡಲಿಕ್ಕೆ ಆಗದೇ ಇದ್ದಂಥ ಅಷ್ಟು ಅಶ್ಲೀಲವಾದ ಕಳಪೆಯಾದ ಹೆಣ್ಮಗಳನ್ನು ಕಾಮತ್ರಷೆಗೆ ಬಳಸಿಕೊಂಡಂಥ ವಿಡಿಯೋ ದಾಖಲೆಗಳಿದೆ ನಮ್ಮಲ್ಲಿ, ಇದರ ಮೇಲೆ ತನಿಖೆ ಆಗಬೇಕು, ತಕ್ಷಣ ಅವರು ರಾಜೀನಾಮೆ ಕೊಡಬೇಕು, ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಈಗ ಬಹಳ ದೊಡ್ಡ ಆಂದೋಲನ ಆಗ್ತಾ ಇದೆ. ರಾಷ್ಟ್ರೀಯ ಮಹಿಳಾ ಆಯೋಗ ತುರ್ತಾಗಿ ಪಂಜಾಬ್ ಪೊಲೀಸರಿಗೆ ನೋಟಿಸನ್ನು ಜಾರಿ ಮಾಡಿದೆ. ತಕ್ಷಣ ಇದರ ಬಗ್ಗೆ ತನಿಖೆ ಆರಂಭಿಸಿ.
ಸತ್ಯಾಸತ್ಯವನ್ನು ಹೊರಗೆ ತನ್ನಿ ಅಂತ ಹೇಳಿದೆ. ಇದೇ ಕರ್ನಾಟಕದ ಕಾಂಗ್ರೆಸ್ಸು ಪ್ರಜ್ವಲ್ ರೇವಣ್ಣನ ಪ್ರಕರಣವನ್ನು ಇಟ್ಕೊಂಡು ಬಿ ಜೆ ಪಿಯ ಮತ್ತು ಜೆ ಡಿ ಎಸ್ಸಿನ ಮೈತ್ರಿಯನ್ನು ಇನ್ನಿಲ್ಲದಂತೆ ಬಲಿ ಹಾಕುವ ಮತ್ತು ಅದನ್ನು ಜನರ ಕಣ್ಣೆದುರು ಅಪಭ್ರಂಶಗೊಳಿಸುವಂಥ ಕೆಲಸವನ್ನು ಮಾಡಿದ್ದನ್ನು ನಾವು ನೋಡಿದ್ದೇವೆ. ಮೋದಿಯಿಂದ ಹಿಡಿದು ಅಮಿತ್ ಶಾನಿಂದ ಹಿಡಿದು ಪ್ರತಿಯೊಬ್ಬರನ್ನೂ ಇದಕ್ಕೆ ಎಳೆತರುವ ಕೆಲಸವನ್ನು ಮಾಡಿದ್ದನ್ನು ನೋಡಿದ್ದೇವೆ. ಸಾವಿರಾರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದಂಥ ಸಂಸದನ ಪರವಾಗಿ ಪ್ರಧಾನಿಯವರು ಬಂದು ಭಾಷಣ ಮಾಡಿದರು, ಸಾರ್ವಜನಿಕವಾಗಿ ಮತಯಾಚನೆ ಮಾಡಿದರು. ಇದು ಎಷ್ಟರ ಮಟ್ಟಿಗೆ ಸರಿ, ಎಂಥ ಅಪರಾಧ ಇದು ಅಂದರೆ ಒಬ್ಬ ಲೈಂಗಿಕ ಹಗರಣದಲ್ಲಿ ಸಿಲುಕಿಕೊಂಡಂಥ ಆರೋಪಿಗೆ ಪ್ರಧಾನಿಯ ಬೆಂಬಲ ಅನ್ನುವ ರೀತಿಯಲ್ಲಿ ಚಿತ್ರಿಸಿದರು. ಈಗ ನಿಮ್ಮ I N D I ಎದ ಮಿತ್ರಕೂಟ, ಕೇಜ್ರಿವಾಲ್ ಆಪು, ಅಲ್ಲಿಯ ಸಚಿವ, ಪಂಜಾಬಲ್ಲಿ ಇನ್ನು ಐದೇ ದಿನ ಬಾಕಿ ಇದೆ ಚುನಾವಣೆಗೆ. ಇಂಥ ಸಂದರ್ಭದಲ್ಲಿ ಈ ವಿಡಿಯೋ ಬಿಡುಗಡೆ ಆಗಿದೆ. ಈಗ ಸಿದ್ದರಾಮಯ್ಯನವರೋ, ಡಿ ಕೆ she ಅವರೋ, ಖರ್ಗೆ ಅವರೋ, ರಾಹುಲ್ ಗಾಂಧಿ ಅವರೋ, ದೊಡ್ಡ ಖರ್ಗೆ ಅವರೋ ಏನು ಹೇಳ್ತೀರಿ? ಪ್ರಜ್ವಲ್ ರೇವಣ್ಣನಿಗೊಂದು, ನಿಮ್ಮ ಆಪನ ಸಚಿವಗೊಂದು ಅಂತ ನ್ಯಾಯ ಇಲ್ವಲ್ಲ? ಎಲ್ಲ ಒಂದೇ ಒಂದೇ ತಕ್ಕಡಿಯಲ್ಲಿ ಒಂದೇ ನ್ಯಾಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ವಿಚಾರಣೆ ಆಗ್ಬೇಕು ತಾನೆ. ಇಲ್ಲಿ ಸಾವಿರ ನಡೆದಿದೆ, ಅಲ್ಲಿ ಒಂದು ಮಹಿಳೆಯ ಮೇಲೆ ನಡೆದಿದೆ. ಸಾವಿರ ಸಂಖ್ಯೆ, ಅಲ್ಲಿ ಒಂದು ಅನ್ನುವ ಕಾರಣಕ್ಕಾಗಿ ಇದು ಹೆಚ್ಚು ಅದು ಕಡಿಮೆ ಅನ್ನುವಂಥ ಪ್ರಶ್ನೆಯೇ ಇಲ್ವಲ್ಲ. ಸಚಿವ ಬಲ್ಕಾನನ್ನ ತಕ್ಷಣ ವಜಾಗೊಳಿಸಬೇಕು, ವಿಚಾರಣೆಗೆ ಒಳಪಡಿಸಬೇಕು. ನಮ್ಮ ಕರ್ನಾಟಕದ ಮಹಾನ್ ನಾಯಕರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈಗ ಡೆಲ್ಲಿಯಲ್ಲೇ ಇದ್ದಾರೆ. ಏನು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ಕಾಯ್ಬೇಕು ನಾವೀಗ. ಪ್ರಜ್ವಲ್ ರೇವಣ್ಣನ ಅಸ್ತ್ರವನ್ನು ಇಟ್ಟುಕೊಂಡು ಇಡೀಯದಾಗಿ ವಾಚಾಮಗೋಚರವಾಗಿ ಮಾತಾಡಿದರು. ಆ ವಿಡಿಯೋವನ್ನು ಹಂಚುವ ಭರದಲ್ಲಿ ಅವರ ಆ ಅಮಾಯಕ ಹೆಣ್ಣುಮಕ್ಕಳು ಸಂತ್ರಸ್ತರನ್ನ ಮುಖವನ್ನು ಬ್ಲರ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಅದಕ್ಕೆ ಮತ್ತೆ ಬೇರೆ ಮುಖ್ಯಮಂತ್ರಿಗಳೇ ಕೇಳ್ತಾರೆ, ಅಶ್ಲೀಲವ ವಿಡಿಯೋವನ್ನು ಮಾಡುವುದಕ್ಕೂ ಹೆಣ್ಣು ಮಕ್ಕಳನ್ನು ಅಶ್ಲೀಲವಾಗಿ ಬಳಸ್ಕೊಳ್ಳುವುದಕ್ಕೂ ಕಂಪೇರ್ ಮಾಡಿದರೆ ಅಶ್ಲೀಲ ವಿಡಿಯೋವನ್ನು ಹಂಚಿದ್ದು ದೊಡ್ಡ ಅಪರಾಧ ಅಂತ ನನಗೆ ಅನ್ನಿಸುವುದಿಲ್ಲ. ಯಾಕೆಂದರೆ ಇವ್ರ ಮನೆ ಹೆಣ್ಮಕ್ಳಲ್ವಲ್ಲ, ಅದೇ ಇವರಂಥವ್ರ ಮನೆ ಹೆಣ್ಣುಮಕ್ಕಳಾಗಿದ್ದರೆ ಅಥವಾ ಇವರ ಸ ಒಂದು ಪರಿವಾರದವರಾಗಿದ್ದರೆ ಆವಾಗ ಅದರ ನೋವೇನು?
ಅದರ ಪರಿಣಾಮ ಏನು, ಇವತ್ತು ಆ ಹೆಣ್ಣುಮಕ್ಕಳು ಎಂಥ ರುಗ್ಣ ನೋವಲ್ಲಿ ಅನುಭವಿಸ್ತಾ ಇದ್ದಾರೆ, ಅದು ಅರ್ಥ ಆಗ್ತಾ ಇತ್ತು. ಹಾಗಾಗಿ ಕಾಂಗ್ರೆಸ್ಸಿಗೆ ಮಗ್ಗುಲು ಮುಳ್ಳಾದಂಥ ಈ balkar singh ಅವರ ಅಶ್ಲೀಲ ವಿಡಿಯೋದ ಬಗ್ಗೆ I N D I ಏನು ಹೇಳುತ್ತೆ, ಈಗ ಯಾವ ಅಸ್ತ್ರವನ್ನು ಬಳಸ್ತೀರಿ, ಬಿ ಜೆ ಪಿ ಇದನ್ನು ಪ್ರಶ್ನೆ ಮಾಡಿದೆ. ಅದರ ಜೊತೆಗೆ ಅಮಿತ್ ಶಾ ಒಂದು ಮಾತನ್ನು ಹೇಳಿದ ಹೇಳಿದರು, ಮಾಧ್ಯಮದಲ್ಲಿ ನೀವು ಗಮನಿಸಿದ್ದೀರಿ. ಜೂನ್ ನಾಲ್ಕರ ನಂತರ ಕಾಂಗ್ರೆಸ್ಸು ಎ ವಿ ಎಮ್ನ ಮೇಲೆ ಪ್ರಹಾರ ಮಾಡುತ್ತೆ, ಎ ವಿ ಎಮ್ಮನ್ನು ಒಂದು ಸಾಕ್ಷಿ ಪ್ರಜ್ಞೆಯಾಗಿಟ್ಟುಕೊಂಡು ಅದರಿಂದ ಎ ವಿ ಎಮ್ಮಿನ ದೋಷದಿಂದಲೇ ನಾವು ಸೋತೆವು ಅಂತ ಅವರು ಪ್ರಚಾರ ಮಾಡ್ತಾರೆ. ಹೆಚ್ಚೆಂದರೆ ಖರ್ಗೆ ಅವರನ್ನು ಅಧ್ಯಕ್ಷ ಸ್ಥಾನದಿಂದ ಇಳಿಸಬಹುದು ಅಂತ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರ ಬೆನ್ನಲ್ಲೇ ನಮ್ಮ ಡಿ ಕೆ ಶಿವಕುಮಾರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇ ವಿ ಎಮ್ ಸರಿಯಾಗಿ ಕೆಲಸ ಮಾಡಿದರೆ ಅಥವಾ ಇ ವಿ ಎಮ್ ಹೆಚ್ಚು ಕಮ್ಮಿ ಆಗದೇ ಇದ್ದರೆ ನಮ್ಮ ಗೆಲುವು ನಿಶ್ಚಿತ, ಜನರ ಆಶೀರ್ವಾದ ನಮಗೆ ಸಿಕ್ಕತ್ತೆ. ಅಲ್ಲ, ಈ ಕಾಂಗ್ರೆಸ್ನವರಿಗೆ ಮತಿ ಶುದ್ಧತೆ ಇದೆಯಾ? ಈ ಮತಿಭ್ರಮಣೆಗೂ ಒಂದು ಮಿತಿ ಇದೆಯಾ? ಅಥವಾ ಈ ಇ ವಿ ಎಂ ಭೂತವನ್ನು ಜನರೆದುರು ತರುವ ಅಪಭ್ರಂಶದ ಅವೈಜ್ಞಾನಿಕವಾದಂಥ ಅತಾರ್ಕಿಕವಾದಂಥ ಕೆಲಸವನ್ನ ನಿರಂತರವಾಗಿ ಕಳೆದ ಹತ್ತು ವರ್ಷದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀರಲ್ಲ. ಪಂಚರಾಜ್ಯ ಚುನಾವಣೆಯಲ್ಲಿ ಇ ವಿ ಎಂ ಸರಿ ಇತ್ತಾ? ಇದೇ ನೂರ ಮೂವತ್ತಾರು ಸೀಟ್ ಬಂತಲ್ಲ ಕರ್ನಾಟಕದಲ್ಲಿ ಕಳೆದ ವಿಧಾನಸಭೆಯ ಚುನಾವಣೆ ಇಪ್ಪತ್ತ್ಮೂರು, ಆವಾಗ E M E V M ಸರಿ ಇತ್ತಾ? ಸುಪ್ರೀಂ ಕೋರ್ಟೆ ಚಾಟಿ ಅಲ್ಲ ತಪರಾಕಿ ಬೀಸಿದೆ ನಿಮಗೆ. ಇ ವಿ ಎಮ್ಮಿನ ಬಗ್ಗೆ ಯಾರೂ ಮಾತಾಡಬೇಕಾಗಿಲ್ಲ, ಅದು ವೈಜ್ಞಾನಿಕವಾಗಿದೆ, ತಾರ್ಕಿಕವಾಗಿದೆ, ಶುದ್ಧವಾಗಿದೆ, ಸರಿಯಾಗಿದೆ. ಇ ವಿ ಎಮ್ಮಿನ ಬಗ್ಗೆ ಯಾವ ತಕರಾರು ಮಾಡಬೇಕಾಗಿಲ್ಲ, ಇ ವಿ ಎಮ್ ಬಹಳ ಸ್ಪಷ್ಟವಾಗಿದೆ, ಬ್ಯಾಲೆಟ್ ಪೇಪರ್ನ ಪ್ರಶ್ನೆಯೇ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ಅದನ್ನೂ ಓವರ್ ರೂಲ್ ಮಾಡುವಂಥ ಒಂದು ಧಾರ್ಷ್ಟ್ಯ. ತಾವು ಸೋಲ್ತೇವೆ ಅಂತ ಅಂದಾಜಾಗಿದೆ. ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನು ದೇವರು ಕಳಿಸಿದ ಒಬ್ಬ ದೂತ ಅಥವಾ ಮಗ ಅಂತ ಪ್ರಧಾನಿಯವರು ಹೇಳಿದ್ದಕ್ಕೆ ಸೋಲಿನ ಭಯದಿಂದ ಈ ಥರ ಮಾತಾಡ್ತಾರೆ ಅಂತ ಹೇಳ್ತಾರೆ. ಹಾಗಾದರೆ ಡಿ ಕೆ ಶಿವಕುಮಾರ್ ಅವರ ಇ ವಿ ಎಮ್ಮಿನ ಮೇಲೆ ಹೊತ್ತಾಕುವ ಈ ಮಾತು ಏನು ಗೆಲುವಿನ ಸೂಚನೆಯ? ಇದು ಹತಾಶೆಯ ಸೂಚನೆಯ ಅಥವಾ ಗೆಲುವಿನ ಸೂಚನೆಯ ಅಥವಾ ಸೋಲಿನ ನಿರೀಕ್ಷೆಯ ಮಾತ ಏನು ಅಂತ ಭಾವಿಸಬೇಕು?
ಕಾಂಗ್ರೆಸ್ಸಿನವರಿಗೆ ಎಪ್ಪತ್ತೈದು ವರ್ಷದಲ್ಲಿ ಒಂದು ಸರಿಯಾದ ಸ್ಟ್ರಾಟಜಿ ಮಾಡಲಿಕ್ಕೆ ಬರಲಿಲ್ಲ, ಸರಿಯಾದಂಥ ಯೋಜನೆ ಸ ಸಿದ್ಧಗೊಳಿಸಲಿಕ್ಕೆ ಗೊತ್ತಿಲ್ಲ. ಈ ಭಾರತವನ್ನು ಕಾಂಪಿಟೇಟಿವ್ ಆಗಿ ಪ್ರಪಂಚದ ಎದುರು ಒಂದು ಅಭಿವೃದ್ಧಿಶೀಲ ರಾಷ್ಟ್ರವಾಗಿ ಕಟ್ಟಬೇಕು ಅನ್ನುವಂಥ ಯಾವ ಇರಾದೆಯನ್ನು ತೋರಿಸಿಲ್ಲ, ಯಾವ ನಿಷ್ಠೆಯನ್ನು ತೋರಿಸಿಲ್ಲ. ಅಭಿವೃದ್ಧಿ ಅನ್ನೋದನ್ನು ಕೇವಲ ಚುನಾವಣೆಯ ಮತ ಬ್ಯಾಂಕಿಗಾಗಿ ಮಾತ್ರ ಕೆಲವು ವರ್ಗಕ್ಕೆ ಮಿ ಸೀಮಿತಗೊಳಿಸಿ ಭಾರತವನ್ನು ತುಂಡು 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 ಮಾಡಿ ಜಾತಿಯ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಪ್ರಾದೇಶಿಕತೆಯ ಹೆಸರಿನಲ್ಲಿ, ಬಣ್ಣ ವರ್ಣದ ಹೆಸರಿನಲ್ಲಿ ಎಲ್ಲ ರೀತಿಯಲ್ಲೂ ಅದನ್ನು ತುಂಡರಿಸಿ ಒಡೆದು ಚಿಂದಿ ಚಿತ್ರಾನ್ನವಾಗಿಸುವಂಥ ಸ್ಥಿತಿಯನ್ನಷ್ಟೇ ತಂದಿತೆ ಹೊರತು ಇವತ್ತಿಗೂ ಅದು ಒಂದು ಮತಿಶುದ್ಧತೆಯನ್ನಾಗಲಿ, ವೈಜ್ಞಾನಿಕತೆಯನ್ನಾಗಲಿ, ಅಪ್ಗ್ರೇಡೇಷನ್ನನ್ನಾಗಲಿ, ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಗ್ಲೋಬಲೈಸೇಷನ್ನಲ್ಲಿ ಅಥವಾ ಜಾಗತಿಕ ಮಟ್ಟದಲ್ಲಿ ಇವತ್ತು ಏನೇನು ಆಗ್ತಾ ಇದೆ ಅನ್ನೋದರ ಬಗ್ಗೆ ಒಂದು ಕಿವಿ, ಕಣ್ಣು, ಮೂಗು, ಪಂಚೇಂದ್ರಿಯಗಳನ್ನು ಆನಿಸುವುದಾಗಲಿ ಯಾವುದನ್ನು ಮಾಡ್ತಾ ಇಲ್ಲ. ಅದೇ ಓಬಿರಾಯನ ಕಾಲದ ಮಾತುಗಳು, ಅದೇ ಓಬಿರಾಯನ ಕಾಲದ ಆಪಾದನೆಗಳು, ಅದೇ ಓಬಿರಾಯನ ಕಾಲದ ಅಜೆಂಡಾಗಳು, ಅದನ್ನೇ ಇಟ್ಟುಕೊಂಡು ಮುಂದೆ ಬರ್ತಾ ಇದೆ. ಕರ್ನಾಟಕಕ್ಕೆ ಬಂದ್ರಂತೂ ಆ ಇಡೀ ಸಚಿವ ಸಂಪುಟ ಇವತ್ತು ಯಾವ ರೀತಿ ಇದೆ ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕಂಡ ಕಂಡಲ್ಲಿ ಲವ್ ಹೆಸರಿನಲ್ಲಿ ಅಲ್ಲಿ ಕೊಲೆ, ಬೀಭತ್ಸ ಕೊಲೆ, ಕಂಡ ಕಂಡ ಹೆಸರಿನಲ್ಲಿ ದಾದಾಗಿರಿ, ಗ್ಯಾಂಗ್ ವಾರ್ಗಳು, ಎಲ್ಲ ಕಡೆ ಕಾನೂನಿನ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಎಲ್ಲೋ ಒಂದು ಕಡೆ ವಿಜಯೇಂದ್ರ ಹೇಳ್ತಾರೆ, ಶಿಕ್ಷಣ ಕ್ಷೇತ್ರ ಪವಿತ್ರವಾದದ್ದು, ಅಲ್ಲಿ ಮಕ್ಕಳಿಗೆ ನಾವು ಶಿಸ್ತನ್ನು ಬಯಸ್ತೇವೆ, ಬಹಳ ಶಿಸ್ತಿನಿಂದ ಮಕ್ಕಳು ಬರಬೇಕು ಅಂತ ಅಪೇಕ್ಷಿಸ್ತೇವೆ. ಆದ್ರಿಂದ ಅಂಥ ಒಂದು ಪವಿತ್ರವಾದಂಥ ಇಲಾಖೆಗೆ ಶಿಕ್ಷಣ ಸಚಿವರಾದಂಥ, ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ಸರಿಯಾದ ರೀತಿಯಲ್ಲಿ ಕಟಿಂಗ್ ಮಾಡಿಸ್ಕೊಂಡು, ಈ ತಲೆಗೆ ತೆಂಗಿನೆಣ್ಣೆ ಹಾಕ್ಕೊಂಡು, ಬಾಚಿಕೊಂಡು ನೀಟಾಗಿ ಶಿಸ್ತಿನಿಂದ ಹೋಗುವುದು ಸೂಕ್ತ. ಯಾಕೆಂತಂದ್ರೆ ಒಂದು ಇಲಾಖೆಗೆ ತನ್ನದೇ ಆದಂಥ ಘನತೆ ಗೌರವ ಇದೆ. ಮಕ್ಕಳ ಎದುರು ಒಬ್ಬ ಶಿಕ್ಷಣ ಸಚಿವ ಹೋಗಬೇಕಾದ್ರೆ ಹೀಗೆ ಹೋಗಬೇಕು ಅನ್ನೋದಕ್ಕೆ ಒಂದು ಸದ ಸಾಂವಿಧಾನಿಕವಾದ ಶಿಸ್ತಿಲ್ಲದೆ ಇರ್ಬೋದು, ಆದರೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕವಾದ ಭಾವನಾತ್ಮಕವಾದಂಥ ಒಂದು ಶಿಸ್ತಿದೆ. ಅದನ್ನು ಹೆತ್ತವರು ಬಯಸ್ತಾ ಇದ್ದಾರೆ, ಅದರಿಂದ ಅವರು ಸರಿ ಮಾಡಿಕೊಳ್ಳಿ ಅಂತ ಹೇಳಿದರೆ ಎಂಥ ಉದ್ದಟತನದ ಹೇಳಿಕೆಯನ್ನು ಒಬ್ಬ ಶಿಕ್ಷಣ ಸಚಿವ ಕೊಡ್ತಾರೆ ಅಂತಂದರೆ, ನನಗೆ ಹೇರ್ ಕಟಿಂಗ್ ಮಾಡುವವನಿಗೆ ಪುರ್ಸೊತ್ತಿಲ್ಲ, ನಿಮಗೆ ಪುರ್ಸೊತ್ತಿದ್ರೆ ನನ್ನ ಕೂದಲನ್ನು ಬಂದು ಕಟ್ ಮಾಡಿ.
ವಿನಯದ ಎಲ್ಲ ಗಡಿಗಳನ್ನು ಮೀರ್ತಾ ಇದ್ದಾರೆ ಇವರ ಸಚಿವ ಸಂಪುಟದ ಸಹೋದ್ಯೋಗಿಗಳು. ಅವರ ಬಗ್ಗೆ ಅಂದರೆ ಅವರು ಸ್ವಯಂಭುಗಳು, ಅವರು ಪ್ರಶ್ನಾತೀತರು. ಪ್ರತಿಕ್ರಿಯಿಸುವುದಕ್ಕೂ ಅವರನ್ನು ನಾವು ಬಳಸುವ ಹಾಗಿಲ್ಲ, ಅಥವಾ ಪ್ರಶ್ನಿಸುವಕ್ಕೂ ಅವರನ್ನು ನಾವು ಬಳಸುವ ಹಾಗಿಲ್ಲ. ಅವರು ಹೇಳಿದ್ದನ್ನೆಲ್ಲವನ್ನೂ ವೇದ ಅಂತ ನಾವು ಸ್ವೀಕರಿಸಬೇಕು. ಅವರು ಮಾತಾಡಿದ್ದೆಲ್ಲವನ್ನೂ ಶಂಖದಿಂದ ಬಂದ ತೀರ್ಥ ಅಂತ ನಾವು ಸ್ವೀಕರಿಸಬೇಕು. ಯಾರು ಪ್ರತಿಪಕ್ಷ ಬಿಡಿ, ಸಾರ್ವಜನಿಕರು ಹೇಳ್ತಾ ಇದ್ದಾರೆ, ಹುಡುಗರ ಹಾಗೆ ಹಿಪ್ಪಿ ಬಿಟ್ಕೊಂಡು ಅಡೆ ಈ ಹಡೆ ತಿರುಗುವಂಥ ಹುಡುಗರ ಥರ ಸಚಿವರು ಶಾಲಾ ಕಾಲೇಜುಗಳಿಗೆ ಹೋಗ್ತಾರಲ್ಲ, ಅವ್ರಿಗೇನು ಮಾನ ಇದೆಯಾ, ಮರ್ಯಾದೆ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಯಾವ ಸ ಇಲಾಖೆಯ ಸಚಿವ ತಾನು ಅನ್ನುವ ಒಂದು ಗಾಂಭೀರ್ಯ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ವಿಜಯೇಂದ್ರನ ಪ್ರಶ್ನೆ ಅಲ್ಲ ಇದು, ಇದು ರಾಜ್ಯದ ಜನತೆಯ ಪ್ರಶ್ನೆ, ಹೆತ್ತವರ ಪ್ರಶ್ನೆ, ಮಕ್ಕಳ ಪ್ರಶ್ನೆ, ಶಿಕ್ಷಕರ ಪ್ರಶ್ನೆ. ಶಿಕ್ಷಕರು ಇದೇ ಥರ ಕ್ಲಾಸಿಗೆ ಬಂದರೆ ನೀವು ಕೇಳ್ತೀರಾ? ಮಕ್ಕಳನ್ನ ಯೂನಿಫಾರ್ಮು ಅಥವಾ ಶೂ ಇತ್ಯಾದಿ ಹಾಕದೇ ಬಂದರೆ ಕೇಳ್ತೀರಾ? ಉಗುರು ಬಿಟ್ಕೊಂಡು ಬಂದರೆ, ಕೂದಲನ್ನೇ ಯಾವ ಯದ್ವಾ ತದ್ವಾ ಬಿಟ್ಕೊಂಡು ಬಂದರೆ ಕೇಳ್ತೀರಾ? ಬಿಡ್ತೀರಾ? ಒಬ್ಬ ಸಚಿವನಾಗಿ ಹೀಗೆ ಇರಬೇಕು ಅನ್ನೋದು ಶಾಸ್ತ್ರ ಅಲ್ಲ, ಆದರೆ ಹೀಗೆ ಇರಬೇಕು ಅನ್ನೋದು ಒಂದು ಸಾಮಾಜಿಕವಾದಂಥ ಅಪೇಕ್ಷೆ. ಅದನ್ನು ಕೂಡ ಪ್ರಶ್ನಿಸಿದರೆ ಅದಕ್ಕೆ ನೀವು ಬಾಯಿಗೆ ಬಂದ ಹಾಗೆ ಅಮಾನುಷವಾಗಿ ಅವಾಚ್ಯವಾಗಿ ಪ್ರತಿಕ್ರಿಯಿಸ್ತೀರಿ ಅಂತ ಆದರೆ ಕರ್ನಾಟಕದ ಒಟ್ಟು ಸರ್ಕಾರದ ಸಚಿವರ ಮನೋಭಾವ ಯಾವ ಉದ್ದಟತನದ ಮೇರೆಯನ್ನು ಮೀರ್ತಾ ಇದೆ. ಅವರು ಹೇ ಮಾಡಿದ್ದೇ ಸರ್ಕಾರ, ಅವರು ಆಳಿದ್ದೇ ಆಡಿದ್ದೇ ಆಟ, ಆಳಿದ್ದೇ ಸ ಆಡಳಿತ. ಯಾವುದನ್ನು ನಾವು ಪ್ರಶ್ನಿಸಬಾರದು. ಪ್ರಶ್ನಿಸಿದರೆ ಅದಕ್ಕೆ ಉದ್ದಟತನದ ಉತ್ತರ. ಅಂದರೆ ಏನಾಗಿದೆ ಹಾಗಾದರೆ? ಪ್ರಜಾಪ್ರಭುತ್ವ ಅಂದರೆ ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಅಲ್ವೇ? ನಿಮಗಿನ್ ನಿಮ್ಮಿಂದ, ನಿಮಗಾಗಿ, ನಿಮಗೋಸ್ಕರ, ಹೆಚ್ಚೆಂದರೆ ನಿಮ್ಮ ಸಂಸಾರಕ್ಕೋಸ್ಕರ ಅಥವಾ ನಿಮ್ಮ ಪಕ್ಷಕ್ಕೋಸ್ಕರ ಅಥವಾ ನಿಮ್ಮ ಹೈಕಮಾಂಡ್ಗೋಸ್ಕರ ಅಷ್ಟೇ ತಾನೇ? ಅಂಥ ಉದ್ದಟತನದ ಲೆವೆಲ್ಲಿಗೆ ಬಂದು ನಿಂತದ್ದನ್ನು ನೋಡಿದರೆ ಪ್ರಾಯಶಃ ಇದು ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಹೇಳಬೇಕಾಗತ್ತೆ. ನಮಸ್ತೆ.